ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಟೈಟಲ್ಲು ತಮ್ಲೈನಲ್ಲಿ ಆಲ್ರೆಡಿ ನೋಡಿದ್ದೀರಾ, ಪಿಂಚಣಿ ಹಣ 2200 ರೂಪಾಯಿಗೆ ಹೆಚ್ಚಳ ಆಗಿದೆ ಅಂತ ಹೇಳ್ಬಿಟ್ಟು. ಯಾರಿಗೆಲ್ಲ ಹೆಚ್ಚಳ ಆಗಿದೆ, ಇವಾಗ ಹೆಚ್ಚಳ ಆಗಿದೆ ಅಂತಂದರೆ ಈಗ ಮತ್ತೆ ಏನಾದರೂ ಅರ್ಜಿ ಸಲ್ಲಿಸಬೇಕಾ, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಸೊ ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಹಣನ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೆಚ್ಚಿಗೆ ಮಾಡಿ ಅಂತಲೂ ಕೂಡ ಹೇಳಿ ಆ ಪಿಂಚಣಿ ಪಡಿತಾ ಇರುವಂಥವ್ರು ಒತ್ತಾಯನ ಮಾಡ್ತಾ ಇದ್ದಾರೆ. ತುಂಬ ವರ್ಷಗಳೇ ಆಯಿತು ನಮಗೆ ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿಲ್ಲ. ಇವಾಗಿನ ದಿನನಿತ್ಯದ ರೇಟ್ ಎಲ್ಲ ಕೂಡ ಜಾಸ್ತಿ ಆಗಿದೆ, ಎಲ್ಲ ರೇಟನ್ನು ಕೂಡ ಜಾಸ್ತಿ ಮಾಡಿದ್ದೀರಾ. ಬಟ್ ಆದರೆ ನಮ್ಮ ಪಿಂಚಣಿ ಹಣವನ್ನೇ ಮಾತ್ರ ಜಾಸ್ತಿ ಮಾಡ್ತಾ ಇಲ್ವಲ್ಲ, ಹೆಚ್ಚಿಗೆ ಮಾಡಿ ಅಂತ ಹೇಳ್ಬಿಟ್ಟು ಜನಗಳು ಕೇಳ್ಕೊತಾ ಇದ್ದಾರೆ. ಸರ್ಕಾರನೂ ಕೂಡ ಇವಾಗ ಒಂದು 2 ತಿಂಗಳಿಂದ ಚರ್ಚೆ ನಡೆಸಿದ್ರು ಹೆಚ್ಚಿಗೆ ಮಾಡೋದ್ರ ಬಗ್ಗೆ. ಅಂದರೆ ವಯಸ್ಸಿನ ಆಧಾರದ ಮೇಲೆ ಇಷ್ಟು ಪರ್ಸೆಂಟೇಜು ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಚರ್ಚೆ ಮಾಡಿದ್ರು. ಬಟ್ ಇಲ್ಲಿ ಜನಗಳು ಏನು ಹೇಳ್ತಾ ಇರೋದು ಅಂದರೆ ಇಲ್ಲಿ 80 ವರ್ಷ ಮೇಲ್ಪಟ್ಟವರಿಗೆ ಮಾತ್ರನೇ ಜಾಸ್ತಿ ಸಿಗ್ತಾ ಇತ್ತು. ಇವಾಗ ವಯಸ್ಸಿನ ಆಧಾರದ ಮೇಲೆ ಹೆಚ್ಚಿಗೆ ಮಾಡೋದ್ರಿಂದ 80 ವರ್ಷ ಮೇಲ್ಪಟ್ಟವರಿಗೆ ಜಾಸ್ತಿ ಸಿಗ್ತಾ ಇತ್ತು. ಬಟ್ ಇಲ್ಲಿ 80 ವರ್ಷ ಆದಮೇಲೆ ಬದುಕಿರೋರ ಸಂಖ್ಯೆನೇ ಕಡಿಮೆ ಅಲ್ಲ. ಸೊ ಹಂಗಾಗಿ ನೀವು ಇದ್ದಾಗಲೇ ಕೊಡಿ, ಸತ್ ಮೇಲೆ ಯಾಕೆ ಕೊಡ್ತೀರಾ, ಬದುಕಿರೋರಿಗೆ ಕೊಡಿ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಕೇಳಿದ್ರು. ಸೊ ಹಾಗಾಗಿ ಇವಾಗ ಅದನ್ನು ಮತ್ತೆ ಸ್ಟಾಪ್ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ಡಿಸ್ಕಷನ್ ಆಗಲಿ ಮತ್ತೆ ಮಾಹಿತಿ ಆಗಲಿ ಏನೂ ಕೂಡ ಇಲ್ಲ. ಇವಾಗ ಜನಗಳು ಕೇಳ್ಕೊತಾ ಇರೋದು ದಿನನಿತ್ಯ ಬಳಸುವಂಥ ಎಲ್ಲ ವಸ್ತುಗಳ ಬೆಲೆನೂ ಕೂಡ ತುಂಬಾ ಜಾಸ್ತಿ ಆಗಿದೆ. ನೀವು ಕೊಡ್ತಾ ಇರುವಂಥ ಪಿಂಚಣಿ ನಮಗೆ ಯಾವುದಕ್ಕೂ ಸಾಕಾಗ್ತಾ ಇಲ್ಲ. ಸೊ ಪಿಂಚಣಿ ಹೆಚ್ಚಿಗೆ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದಾರೆ. ಬಟ್ ಬಜೆಟಲ್ಲಿ ವೆಯ್ಟ್ ಮಾಡಿದ್ರು, ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ಮಾಹಿತಿ ಬರಲಿಲ್ಲ ಪಿಂಚಣಿ ಹಣ ಹೆಚ್ಚಿಗೆ ಮಾಡೋದ್ರ ಬಗ್ಗೆ. ಸೊ ಇವಾಗ ಇದೀಗ ಪಿಂಚಣಿ ಹೆಚ್ಚಿಗೆ ಮಾಡ್ತಾ ಇರೋದು ಒಬ್ರಿಗೆ ಮಾತ್ರನೇ, ಅಂದರೆ ವಿಧವಾ ಪಿಂಚಣಿ ಯಾರೆಲ್ಲ ಪಡಿತಾ ಇದ್ದಾರಲ್ವಾ ಅವ್ರಿಗೆ ಮಾತ್ರನೇ ಪಿಂಚಣಿ ಹಣನ ಹೆಚ್ಚಿಗೆ ಮಾಡ್ತಾ ಇರೋದು. ಇವಾಗ ಕೇಂದ್ರ ಸರ್ಕಾರದಿಂದನೇ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಇಲ್ಲಿ 5 ರಾಜ್ಯಗಳಿಗೆ ಮಾತ್ರನೇ ಹೆಚ್ಚಿಗೆ, ಸಾರಿ 7 ರಾಜ್ಯಗಳಿಗೆ ಮಾತ್ರನೇ ಹೆಚ್ಚಿಗೆ ಆಗ್ತಾ ಇರೋದು ಈ ವಿಧವಾ ಪಿಂಚಣಿ. ಅಂದರೆ 2200 ಫಿಕ್ಸ್ ಅಂತ ಏನಿಲ್ಲ, 2200 ರೂಪಾಯಿವರೆಗೂ ಕೂಡ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಸೊ ಹಂಗಾಗಿ ಎಷ್ಟಾದರೂ ಕೂಡ ಆಗ್ಬೋದು, 2000 ಆಗ್ಬೋದು ಅಥವಾ 1800 ಆಗ್ಬೋದು, 1600 ಆಗ್ಬೋದು, 2000, 2200 ಎಷ್ಟಾದರೂ ಕೂಡ ಆಗ್ಬೋದು. ಬಟ್ 2200 ರೂಪಾಯಿವರೆಗೂ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಇಲ್ಲಿ ವಿಧವಾ ವೇತನ ಪಿಂಚಣಿ ಪಡಿತಾ ಇರುವಂಥವ್ರಿಗೆ ಮಾತ್ರನೇ ಹೆಚ್ಚಿಗೆ ಆಗಿರುವಂಥದ್ದು, ಎಲ್ಲರಿಗೂ ಕೂಡ ಆಗಿಲ್ಲ. ಎಲ್ಲರಿಗೂ ಕೂಡ ನೋಡೋಣ ಆಗುತ್ತಾ ಏನು, ಮುಂದೆ ವೆಯ್ಟ್ ಮಾಡೋಣ. ಇವಾಗ ಒಂದೊಂದೇ ಮಾಡ್ತಾನೂ ಬರ್ಬೋದು ಬಹುಶಃ. ಇವಾಗ ಫಸ್ಟು ವಿಧವಾ ವೇತನ, ಆಮೇಲೆ ವೃದ್ಧಾಪ್ಯ ವೇತನ, ಆಮೇಲೆ ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಈ ರೀತಿ ಒಂದೊಂದೇ ಇನ್ನೂ ಹೆಚ್ಚಿಗೆ ಮಾಡೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಇವಾಗ ಸದ್ಯಕ್ಕೆ ವಿಧವಾ ವೇತನ ಒಂದೇ ಆಗಿರೋದು. ಈ ವಿಧವಾ ವೇತನನೇ ಯಾಕೆ ಜಾಸ್ತಿ ಮಾಡಿದ್ದಾರೆ ಅಂತಂದರೆ ಇವಾಗ ಏನಾಗುತ್ತೆ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಗಂಡನ ಕಳ್ಕೊಂಡಿರ್ತಾರೆ. ಸೊ ಅವರಿಗೆ ಜೀವನ ನಡೆಸೋದು ತುಂಬಾ ಕಷ್ಟ ಇರುತ್ತೆ. ಅದರಲ್ಲೂ ಇವತ್ತಿನ ದಿನಗಳಲ್ಲಿ ಹೊರ್ಗಡೆ ಹೋಗಿ ಸ್ವಲ್ಪ ದಿನ ಹೊರ್ಗಡೆ ಹೋಗಿ ದುಡಿಯೋಕ್ಕೂ ಆಗಲ್ಲ, ಜೀವನ ಕಟ್ಕೊಬೇಕು, ತುಂಬಾ ಕಷ್ಟ ಇರುತ್ತೆ. ಇವಾಗ ಗಂಡ ಇಲ್ಲ ಅಂತಂದರೆ ಮನೆಗೆ ಗಂಡನೇ ಆಧಾರ ಆಗಿರ್ತಾರೆ, ಇಲ್ಲ ಅಂತಂದರೆ ಅದೊಂದು ಅಟ್ಲೀಸ್ಟ್ ಅದರಿಂದನಾದರೂ ಅವರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಪಿಂಚಣಿನ ಹೆಚ್ಚಿಗೆ ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಂದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು ಹೆಚ್ಚಿಗೆ ಮಾಡಿರುವಂಥದ್ದು. ಇವಾಗ ಎಷ್ಟೋ ಜನಗಳಿಗೆ ಹೊರ್ಗಡೆ ಹೋಗಿ ದುಡಿಯೋದಕ್ಕಾಗಲ್ಲ, ಇದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅಂಥವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವಾಗ ಸದ್ಯಕ್ಕೆ ವಿಧವಾ ವೇತನ ಒಂದನ್ನೇ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ ಇವು ಹೆಚ್ಚಿಗೆ ಮಾಡಿದಾರಲ್ಲ, ನೀವೇನಾದರೂ ಮತ್ತೆ ಏನಾದರೂ ಅರ್ಜಿ ಸಲ್ಲಿಸ್ಬೇಕಾ, ಮತ್ತೆ ಏನಾದರೂ ಎಕ್ಸ್ಟ್ರಾ ದಾಖಲೆಗಳನ್ನ ಕೊಡಬೇಕಾ ಅಂತಂದರೆ ಖಂಡಿತವಾಗ್ಲೂ ಯಾವುದೇ ರೀತಿಯಾಗಿ ಅರ್ಜಿನೂ ಸಲ್ಲಿಸೋ ಆಗಿರಲ್ಲ. ನೀವು ಮತ್ತೆ ಏನು ದಾಖಲೆಗಳು ಕೂಡ ಕೊಡೋ ಆಗಿರಲ್ಲ. ನಿಮಗೆ ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರ್ತಾ ಇರುತ್ತಲ್ವ ಅದೇ ಅಕೌಂಟಿಗೆ ಎಷ್ಟು ಹೆಚ್ಚಿಗೆ ಆದರೂ ಕೂಡ ಅದಕ್ಕೆ ಹಾಕೊಂಡು ಹೋಗ್ತಾರೆ. ಇಲ್ಲಿ ವಿಧವಾ ವೇತನ ಅಷ್ಟೇ ಅಲ್ಲ, ನೀವು ಬೇರೆ ಯಾವುದೇ ಪಿಂಚಣಿ ಹಣ ಪಡಿತಾ ಇದ್ರೂ ಕೂಡ ಅಷ್ಟೇ, ಏನಾದರೂ ಹೆಚ್ಚಿಗೆ ಆಯಿತು ಅಂತಂದರೆ ನೀವು ಯಾವುದೇ ರೀತಿ ಅರ್ಜಿನೂ ಕೂಡ ಸಲ್ಲಿಸೋ ಆಗಿರಲ್ಲ, ಏನು ದಾಖಲೆಗಳನ್ನು ಕೂಡ ಕೊಡೋ ಆಗಿರಲ್ಲ. ಹೆಚ್ಚಿಗೆ ಆದರೆ ಅದು ನಿಮ್ಮ ಅಕೌಂಟಿಗೆ ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರುತ್ತೆ ಆ ಅಕೌಂಟಿಗೆ ಹೆಚ್ಚಿಗೆ ಆಗಿದ್ದನ್ನು ಕೂಡ ಹಾಕಿರ್ತಾರೆ. ಯಾಕಂದರೆ ನೀವು ಒಂದ್ಸರಿ ಎಲ್ಲ ದಾಖಲೆಗಳನ್ನು ಕೊಟ್ಟು ಅರ್ಜಿ ಹಾಕಿ ಪ್ರತಿ ತಿಂಗಳು ಪಡಿತಾ ಇರ್ತೀರಾ ಅಂದಮೇಲೆ ಅದೇ ಖಾತೆಗೆ ಹೆಚ್ಚಿಗೆ ಆದರೂ ಕೂಡ ಬರುತ್ತೆ. ಯಾರು ಮತ್ತೆ ಹೊಸದಾಗೆಲ್ಲ ಸಲ್ಲಿಸೋದು ಏನು ಕೂಡ ತಲೆ ಕೆಡಿಸ್ಕೋಬೇಡಿ. ತುಂಬ ಜನ ವಿಡಿಯೋಸ್ ಮಾಡಿದ್ದಾರೆ, ನಾನು ನೋಡಿದ್ದೀನಿ. ಹೆಚ್ಚಿಗೆ ಆಗಿದೆ, 3000 ಆಗಿದೆ, 4000 ಆಗಿದೆ, ನೀವು ಈ ದಾಖಲೆಗಳನ್ನ ಸಲ್ಲಿಸಬೇಕು, ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿಜವಾಗ್ಲೂ ಅದೆಲ್ಲ ಫೇಕು. ಇವಾಗ ಪಡಿತಾ ಇರುವಂಥವ್ರು ಮತ್ತೆ ಯಾಕೆ ಅರ್ಜಿ ಸಲ್ಲಿಸಬೇಕು ಹೇಳಿ? ಇವಾಗ ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸಿ ಅದೆಲ್ಲ ಪ್ರೋಸೆಸ್ ಆಗಿ ಅದೆಲ್ಲ ಬರೋ ಅಷ್ಟರಲ್ಲಿ ನಿಮ್ಗೆ ಇನ್ನೂ ತುಂಬ ಲೇಟ್ ಆಗಿಬಿಡುತ್ತೆ. ಹೇಗೋ ನೀವು ಪ್ರತಿ ತಿಂಗಳು ಪಡಿತಾ ಇರ್ತೀರಲ್ವ, ಅದಕ್ಕೆ ಹೆಚ್ಚಿಗೆ ಆದರೆ ಅದರಲ್ಲೇ ಆ್ಯಡ್ ಆಗಿ ನಿಮಗೆ ಬರ್ತಾ ಹೋಗುತ್ತೆ. ನೀವು ಹೊಸದಾಗೇನೋ ಸಲ್ಲಿಸೋ ಅವಶ್ಯಕತೆ ಇರೋದಿಲ್ಲ. ಸೊ ಇವಾಗ ಒಂದು ವಿಧವಾ ವೇತನ ಒಂದೇನೆ ಜಾಸ್ತಿ ಮಾಡಿರೋದು, ಎಲ್ಲ ಪಿಂಚಣಿನೂ ಕೂಡ ಜಾಸ್ತಿ ಮಾಡಿಲ್ಲ. ನೋಡೋಣ, ಅದ್ರ ಬಗ್ಗೆ ಸರ್ಕಾರದಲ್ಲಿ ಚರ್ಚೆ ನಡೀತಾ ಇದೆ ಅಂತೆ ಹೆಚ್ಚಿಗೆ ಮಾಡೋದ್ರ ಬಗ್ಗೆ. ಸದ್ಯಕ್ಕೆ ಇವಾಗ ಸರ್ಕಾರಕ್ಕೆ ತುಂಬಾ ಬೇರೆ ಬೇರೆ ಕಮಿಟ್ಮೆಂಟ್ಗಳಿರೋದ್ರಿಂದ ಇದ್ರ ಬಗ್ಗೆ ಅಷ್ಟು ಮುತುವರ್ಜಿ ವಹಿಸಿ ಇನ್ನೂ ಕೂಡ ಅದ್ರ ಬಗ್ಗೆ ಏನು ಕೂಡ ಆದೇಶನ ಕೊಟ್ಟಿಲ್ಲ. ಎಲ್ಲ ಜನಗಳು ಕೂಡ ಸ್ವಲ್ಪ ಸರ್ಕಾರಕ್ಕೆ ತಲುಪೋ ಥರ ಏನಾದರೂ ಪ್ರತಿಭಟನೆಯನ್ನೋ ಬೇಡಿಕೆಗಳನ್ನೋ ಏನಾದರೂ ಇಟ್ಟರು ಅಂತಂದರೆ ಬಹುಶಃ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಏನು ಕೇಳ್ದೇನೆ ಸುಮ್ಮನೆ ಇದ್ದರೆ ಸರ್ಕಾರನೂ ಕೂಡ ಮಾಡಲ್ಲ, ಅವ್ರ ಮನ್ಸಿಗೆ ಬಂದಾಗೆ ಮಾಡ್ತಾರೆ. ಇವಾಗ ಗ್ಯಾರಂಟಿ ಯೋಜನೆಗಳ ಬೇರೆ ದುಡ್ಡು ಹೊಂದಿಸೋದ್ರಲ್ಲಿ ಸರ್ಕಾರ ತುಂಬಾ ಬ್ಯುಸಿ ಆಗಿದೆ. ಸೊ ಹಂಗಾಗಿ ಅದೆಲ್ಲ ಜನಗಳ ಬೇಡಿಕೆಗಳನ್ನ ಇಡಲಿಲ್ಲ ಅಂದರೆ ಸರ್ಕಾರ ಏನು ಕೂಡ ಮಾಡೋದಿಲ್ಲ. ಹಾಗಾಗಿ ಜನಗಳು ಸ್ವಲ್ಪ ಏನಾದರೂ ಅದ್ರ ಬಗ್ಗೆ ಹೋರಾಟನ ಪ್ರತಿಭಟನೆಗಳ ಮಾಡಬೇಕು. ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿ, ನಮಗೂ ಕೂಡ ಕಷ್ಟ ಆಗ್ತಾ ಇದೆ, ಈಗ ದಿನನಿತ್ಯ ಬಳಸುವಂಥ ಎಲ್ಲ ವಸ್ತುಗಳ ಬೆಲೆನೂ ಕೂಡ ರೇಟ್ ಎಲ್ಲ ಹೆಚ್ಚಿಗೆ ಆಗಿದೆ. ಸೊ ಹಂಗಾಗಿ ನಮಗೂ ಮಾಡಿ ಅಂತ ಹೇಳ್ಬಿಟ್ಟು ಜನಗಳೇ ಕೇಳ್ಕೊಬೇಕು, ಸರ್ಕಾರಕ್ಕೆ ಮುಟ್ಟೋ ಥರ ಏನಾದರೂ ಒಂದು ಮಾಡಬೇಕು ಅಂದ್ರೂ ಮಾತ್ರ ಸರ್ಕಾರ ಹೆಚ್ಚಿಗೆ ಮಾಡೋ ಚಾನ್ಸಸ್ ಇರುತ್ತೆ. ಸುಮ್ಮನೆ ಕೂತ್ಕೊಂಡ್ರೆ ನಿಜವಾಗ್ಲೂ ಸರ್ಕಾರನೂ ಕೂಡ ಮಾಡಲ್ಲ. ಎಷ್ಟು ಪಡಿತಾ ಇರ್ತೀರ ಅಷ್ಟೇ ಪಡಿತಾ ಹೋಗ್ಬೇಕಾಗುತ್ತೆ. ಸರ್ಕಾರ ಮಾಡಿದಾಗಲೇ ಹೆಚ್ಚಿಗೆ ಆಗುತ್ತೆ, ಆವಾಗ ಮಾಡಿದಾಗ ನಿಮಗೆ ಬರುತ್ತೆ, ಅಲ್ಲಿವರೆಗೂ ಕೂಡ ಏನೂ ಸಿಗೋದಿಲ್ಲ.
ಇವಾಗ ತುಂಬ ಜನ ವಿಡಿಯೋಸ್ ಮಾಡಿದ್ದಾರೆ, ಎಲ್ಲರಿಗೂ ಕೂಡ 3000 ಸಿಗುತ್ತೆ, 4000 ಸಿಗುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಯಾರಿಗೂ ಕೂಡ ಹೆಚ್ಚಿಗೆ ಆಗಿಲ್ಲ. ಅದು ವಿಧವಾ ವೇತನ ಒಂದೇನೆ ಹೆಚ್ಚಿಗೆ ಆಗಿರೋದು. ಅದು ಕೇವಲ ಒಂದು 7 ರಾಜ್ಯಗಳು ಸೆಲೆಕ್ಟ್ ಮಾಡ್ಕೊಂಡು 7 ರಾಜ್ಯಗಳಿಗೆ ಮಾತ್ರನೇ ಹೆಚ್ಚಿಗೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ರಾಜ್ಯ ಒಂದು ಕರ್ನಾಟಕ ಒಂದು ಸೆಲೆಕ್ಟ್ ಆಗಿದೆ ಹೆಚ್ಚಿಗೆ ಆಗಿರೋದ್ರಲ್ಲಿ. ಹೇಳೋಕ್ಕಾಗಲ್ಲ ಈ ತಿಂಗಳೇ ಬರುತ್ತೋ ಮುಂದಿನ ತಿಂಗಳೇ ಬರುತ್ತೋ ಅಂತ ಹೇಳ್ಬಿಟ್ಟು. ಒಟ್ಟಿನಲ್ಲಿ ಒಟ್ಟಿಗೆ ಹೆಚ್ಚಿಗೆ ಅಂತೂ ಮಾಡಿರೋದಂತೂ ನಿಜಾನೇ. ಆಲ್ಮೋಸ್ಟು ಈ ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ಬರ್ಬೋದು ಬಹುಶಃ. ಈ ತಿಂಗಳು ಆಲ್ಮೋಸ್ಟು ಟೈಮ್ ಆಗಕ್ಕೆ ಬಂತಲ್ಲ, ಮುಂದಿನ ತಿಂಗಳಲ್ಲಿ ಬರೋ ಚಾನ್ಸಸ್ ಇದೆ. ನೋಡೋಣ ಏನಾದರೂ ಮುಂದಿನ ತಿಂಗಳಿಂದ ಬರುತ್ತಾ ಅಂತ ಹೇಳ್ಬಿಟ್ಟು. ಮುಂದಿನ ತಿಂಗಳಿಂದ ಏನಾದರೂ ಬಂತು ಅಂದರೆ ಖಂಡಿತವಾಗ್ಲೂ ನಾನು ಮತ್ತೆ ತಿಳಿಸ್ಕೊಡ್ತೀನಿ. I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.